Our national leader Ashok Raoji, Ramakant and Labor Minister, whatever you want to give, please give as early as possible or before the Deepavali. You should provide. That is the only appeal from the Karnataka as an N S C president.
ಅದು ಎಷ್ಟೇ ಬರಲಿ, ಅದನ್ನು ಆಹ್ವಾನ ಮಾಡಲಿಕ್ಕೆ ಬೇಕು. ಇರ್ತದ. ನಾಳೆನೂ ಕಾರ್ಯ ಎಷ್ಟೋ ವರ್ಷಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ಲಕತ್ತಾರ. ಯಾರಿಗೂ ಗೊತ್ತದ ಇದು? ಅದಕ್ಕೆ ಈಗ ನಮ್ಮ ರಾಯಚೂರವರು, ಬೀದರ್ ಅವರು, ಎಲ್ಲ ಡಿಸ್ಟಿಕ್ ಅವ್ರು ಹೋಗಿ, ಬುಲ್ಡಾನಾದಾಗ ಹೋಗಿ ಅವರು ಒಂದೊಂದು ದಿವಸ ಉಪವಾಸ ಕೊಟ್ಟು ಬಂದಾರ. ಅದಕ್ಕೆ ನಾಳೆ ದಿವಸ ನಾವು ಪ್ರತಿಯೊಂದು ಡಿಸ್ಟಿಕ್ಕಿಂದ ಇಬ್ಬರು, ಪ್ರತಿಯೊಂದು ಡಿಸ್ಟಿಕ್ಕಿಂದ ಇಬ್ಬರು ಸ್ಟೇಜ್ ಮೇಲೆ ಉಪವಾಸ ಕೂತ್ಕೊಳ್ಳೋದು.
कन्नड़ा नहीं आता, मराठी बोलूं। प्रिय संयोजक, समन्वयक आदरणीय रमाकांत नरगुंड जी, जो एकमात्र ऐसे व्यक्ति है भारत में जिनको एनएसी रत्न पुरस्कार मिला है। कर्नाटक के अध्यक्ष जीएसएम स्वामी जी, हमारे पॉल साहब और हमारे नागराज जी, नागेश जी, दोनों डेट्स कैंसिल करके परसों तेरह तारीख को दिल्ली में रखा। आपसे सरकार डरती है, आपसे ईपीएफओ डरता है और ये अक्टूबर के लिए ये कार्यक्रम की रचना की कर्नाटक के आपके टीम ने। वो उदाहरण जो सबने दिया, हमारे नरगुंड साहब ने भी दिया, मैं भी देना चाहता हूं। बैंगलोर में दस तारीख को ईपीएफओ ने और मंत्रालय ने यहां सीबीटी की मीटिंग रखी थी टेंथ अक्टूबर। हमने उस तरीके से यहां पे प्रबंध किया कि हम बड़ा आंदोलन करेंगे, प्रोटेस्ट करेंगे। वो घबरा के उन्होंने पूरा हमको करने दिया। बाद में वो तारीख को बदल के ग्यारह और बारह किया, इलेवेंथ एंड ट्वेल्थ अक्टूबर।
National chief coordinator, national.
ಕಮಿಟಿ ನಮ್ಮನ್ನ ಮುಖ್ಯವಾದ ತೊಂದರೆ, ಒಂದು ವಯಸ್ಸಾದ ಮೇಲೆ ನಮಗೆ ಬೇಕಾಗೋದು ಎರಡೇ, ಒಂದು ಆರೋಗ್ಯ, ಇನ್ನೊಂದು ಪೆನ್ಷನ್. ಆಗಿದೆ. ಸಾಕಷ್ಟು ದುಡಿದು ಬಿಟ್ಟಿವಿ. ನಲವತ್ತು ನಲವತ್ತೈದು ವರ್ಷದವರೆಗೂ ಬೇರೆ ಬೇರೆ ಉದ್ದಿಮೆಯಲ್ಲಿ, ಎಚ್ ಎಲ್ ಇರ್ಬೋದು, K S R T C ಇರ್ಬೋದು, B M T C, I T I, H M T, ಎಲ್ಲರೂ ಬೇರೆ ಬೇರೆ ಇದರಲ್ಲಿ ನೀವು ಸರಿಯಾಗಿ ದುಡಿದು ದೇಶದ ಉದ್ಧಾರ ಮಾಡಿರಿ. ಆ ದೇಶದವ್ರು ನಿಮಗೇನು ಕೊಡವಲ್ರು. ನಿಮ್ಮ ಕಡೆಯಿಂದ ಕೆಲಸ ತಗೊಂಡ್ರು, ಕೈ ಬಿಟ್ಬಿಟ್ರು. ಆ ಕೈ ಬಿಟ್ಟಿರ್ತಕ್ಕಂಥ ಸರ್ಕಾರ ಏನು ಮಾಡಿದೆ, ಅದನ್ನು ಮರು ಪ್ರಯತ್ನ ಮಾಡಿ ನಿಮಗೆ ಜನ್ಮಸಿದ್ಧ ಹಕ್ಕು ಕೊಡಿಸ್ಲಿಕ್ಕೆ ನಾವು ಹೋರಾಡ್ತಾ ಇದ್ದೀವಿ. ಈಗ ಎಷ್ಟೋ ಬ್ಯಾಂಕಿನವ್ರು ಮಾತಾಡ್ತಾ ಇಲ್ಲ, ಮಾರಾಯ ನಿನ್ನ ಪೆನ್ಷನ್ ಬೇರೆ, ನಮ್ಮ ಪೆನ್ಷನ್ ಬೇರೆ, ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ, ನಮ್ಮವ್ರಿಗೆ ಐದುನೂರು, ಆರುನೂರು, ಸಾವಿರ, ಹನ್ನೆರಡು ನೂರು.
ನಿಮ್ದು ಎಷ್ಟಿದೆ ಈಗ ಸದ್ಯ ಪೆನ್ಷನ್ನು?
ಇವು ನಂದು ಸಾವಿರದ ಒಂಬೈನೂರು ರೂಪಾಯಿ.
ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ರಿ?
ನಾನು ರಿಟೈರ್ಮೆಂಟ್ ಆಗೋವಾಗ ಜನರಲ್ ಮ್ಯಾನೇಜರ್ ಜನರಲ್ ಮ್ಯಾನೇಜರ್ ಅಂತ ರಿಟೈರ್ಮೆಂಟ್ ಆಗಿ ನನಗೆ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ
ಎಸ್ ಎಸ್ ಆರ್ ಪ್ರಭ ಎಸ್ ಆರ್ ಪ್ರಭಾಕರ್ ಇದ್ರು, ಎಸ್ ಆರ್ ಪ್ರಭಾಕರ್.
ಅಷ್ಟು. ಟೂ ತೌಸಂಡ್ ಟ್ವೆಲ್ವಲ್ಲಿ ಒಂದು ಲಕ್ಷ ರೂಪಾಯಿ ಪಗಾರ ತೊಗೊಂಡವು. ಈಗ ನನಗೆ ಸಾವಿರದ ಒಂಬೈನೂರು ಬರ್ತದೆ. ನನಗೆ ಮಂದಿ ಮುಂದೆ ನಂದು ಟೆನ್ಷನ್ ಹೇಳಕ್ಕೂ ನಾಚಿಗೆ ಬರ್ತದೆ. ಏನು ಮಾಡೋದು, ಹೇಳಲಿಕ್ಕೆ ಬೇಕು. ಈಗ ಎರಡು ಪಂಗಡವ ಪೆನ್ಷನ್ದಾರೊಳಗೆ. ಒಂದು, ಎಷ್ಟೋ ಜನರ ಮಕ್ಕಳು ಸರಿಯಾಗಿರ್ತಾರೆ, ಅವ್ರು ಆರಾಮಿದ್ದಾರೆ.
ನಿಮ್ ಮೇನ್ ಬೇಡಿಕೆ ಏನು ಇವಾಗ?
ಏಳು ಸಾವಿರದ ಐದುನೂರು ಪ್ಲಸ್ ಡಿ ಎ.
ಹಾಂ,
ಒಂದು ಗಂಡ ಒಂದು ಹೆಂಡತಿಗೆ ಎರಡು ದಿವಸ ಊಟಕ್ಕೆ ಎಷ್ಟು?
ಮತ್ತು ಅವಾಗಲೇ ಉಪವಾಸ ಸತ್ಯಾಗ್ರಹ ಏನೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ,
ಏಳು ಸಾವಿರದ ಐದುನೂರು ರೂಪಾಯಿ ಕೊಡಬೇಕು.
ಇದು ಮುಖ್ಯಮಂತ್ರಿಗೆ ಕೊಟ್ಟಿದ್ರಾ?
ಇದು ಮುಖ್ಯ ಗೌರ್ಮೆಂಟ್ಗೆ ಹೋಗುತ್ತೆ.
Central government.
ಉಪವಾಸ ಸತ್ಯಾಗ್ರಹ ಯಾವಾಗಿಂದ ಮಾಡ್ತೀರಾ?
ಸೆಂಟ್ರಲ್ ಗೌರ್ಮೆಂಟ್. ಉಪವಾಸ ಸತ್ಯಾಗ್ರಹ ನಾವಾಗಲೇ ಬುಲ್ಡಾನದಲ್ಲಿ ನಮ್ಮ ಹೆಡ್ ಕ್ವಾರ್ಟರ್ನಲ್ಲಿ ಆರು ವರ್ಷದಿಂದ ಮಾಡ್ತಾ ಇದ್ದೀವಿ. ಆದರೂ ಸರ್ಕಾರ ನಮ್ಮ ಮಾತು ಕೇಳ್ತಾ ಇಲ್ಲ. ಅವರಲ್ಲಿ ಮಾಡ್ತಾ ಇದ್ದಾರಂತ ಹನ್ನೆರಡನೇ ತಾರೀಕು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿವಿ. ಏನಿದೆ ಅಂದರೆ, ಒಂದು ಹಿಂದಿನಾಗಂತಾರ, ಲೇತು ದೇತು ಬತಾತು, ಮಾಡೋದಿಲ್ಲ ಬಿಡೋದಿಲ್ಲ. ನಾವು ಕೇಳಿದ್ದದೆ, ಯಾವಾಗ ಕೊಡ್ತೀಯಾ? ಈಗ ನಮ್ಗೇನಂದ್ರೆ, ನಾವು ಯಾರು ಭಿಕ್ಷೆ ಬೇಡ್ತಾ ಇಲ್ಲ, ನಾವು ದುಡ್ಡು ಕೊಟ್ಟಿವಿ. ನೀವು ಅದೇ ದುಡ್ಡು ಏನು ತುಂಬಿರಿ ತಿಂಗಳ ಪೋಸ್ಟ್ ಆಫೀಸ್ನಲ್ಲೋ ಎಲ್ಲೋ ಒಂದು ಹದಿನೈದು ಸಾವಿರ ರೂಪಾಯಿ ಬಡ್ಡಿ ಬರ್ತಿತ್ತು. ಸರ್ಕಾರ ತಗೊಂಡು ನಮ್ಮ ದುಡ್ಡು ನಮಗೆ ಕೊಡ್ತಾ ಇಲ್ಲ. ನಾವು ಸರ್ಕಾರ ಜೊತೆಗೆ ಹೋರಾಡ್ತಾ ಇದ್ದೀವಿ. E P F office
Strike ಯಾಕೆ ಸರ್ ಮಾಡಬಾರ್ದು?
ಇಂಡಿಯಾನೇ ಮಾಡೋದು, ಒಂದೇ ಕಡೆ ಮಾಡಲ್ಲ. ಅದು ಡಿಸೈಡ್ ಆಯ್ತದಲ್ಲ, ಎಲ್ಲ ಕಡೆ ಮಾಡೋದು. ಈಗ ಹನ್ನೊಂದು ಹನ್ನೆರಡು ಸಿ ಬಿ ಟಿ ಮೀಟಿಂಗ್ ಇತ್ತು.
ಓಡೋಗ್ಬಿಟ್ರು ಅವರು.
ಮಾಡ್ತಿದ್ದಾರೆ. ಅವರಿಗೂ ಮತ್ತು ನಮ್ಮ ನರಗುಂದವರಿಗೆ ತುಂಬ ಧನ್ಯವಾದಗಳು. ಮತ್ತು ಎಚ್ ಎಲ್ ಪರವಾಗಿ ನಮ್ಮ ರೇವತಿ ಮೇಡಮ್ ಇದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಆಮೇಲೆ ನಮ್ಮ ಜೊತೆಯಲ್ಲಿ ಸ್ನೇಹಿತರೆಲ್ಲ ಬಂದಿದ್ದಾರೆ, ಅವರಿಗೂ ಎಚ್ ಎಲ್ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಿಮ್ಮದು ಬೇಡಿಕೆ ಏನೇನು ಸರ್?
ನಮ್ಮ E P S ninety five May ಇವಾಗ ಏನು ಗೌರ್ಮೆಂಟು ನಾವು ಏಳು ಸಾವಿರದ ಐನೂರು ಕೇಳ್ತಾ ಇದ್ದೀವಿ. ಜೊತೆ ಫಸ್ಟ್ ಡಿ ಎ ಇದನ್ನು ಕಡಾಖಂಡಿತ ಕೊಡಬೇಕು. ಒಬ್ಬ ಮನುಷ್ಯನಿಗೆ ಜೀವನ ಸಾಗಿಸ್ಬೇಕಂದ್ರೆ ಮೆಡಿಕಲ್ ಭಾರಿ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾವು ಏಳು ಸಾವಿರದ ಐನೂರು ಈ ಮೂರನ್ನು ನಾವು ಕೊಡಬೇಕಂತ ಹೇಳಿ ಪ್ರೈಮ್ ಮಿನಿಸ್ಟರ್ಗೆ ನಾವು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ. ಎಚ್ ಎ ಎಲ್ ಕಾರ್ಮಿಕರ ಪರವಾಗಿ ಮತ್ತು ಎಲ್ಲ ಪಬ್ಲಿಕ್ ಸೆಕ್ಟರ್ ಪರವಾಗಿ, ಎಚ್ ಎಲ್ ಮತ್ತು K S R T C ಅವರ ಪರವಾಗಿ ಕೂಡ ನಾವು ಅವರಿಗೆ ಬೇಡಿಕೆಯನ್ನು ಇಟ್ಟಿದ್ದೇವೆ. ಹೋರಾಟವನ್ನು ಮಾಡ್ತಾ ಇದ್ದೀವಿ, ನಿರಂತರವಾಗಿ ಹೋರಾಟ ಮಾಡ್ತಿದ್ದೀವಿ, ಮಾಡ್ತಾನೆ ಇದ್ದೀವಿ, ಜೊತೆಯಲ್ಲೇ ಇದ್ದೀವಿ. ಎಲ್ಲ ಕೂಡ ಹೋರಾಟ ಮಾಡ್ತಿದ್ದಾರೆ. ದಯವಿಟ್ಟು ಪ್ರೈಮ್ ಮಿನಿಸ್ಟರು ಈ ದೀಪಾವಳಿ ಗಿಫ್ಟು ಎಲ್ಲ.
E P S ninety five के राष्ट्रीय संघर्ष समिति के यानी एन ए सी का मैं राष्ट्रीय अध्यक्ष हूँ और आज यहाँ बेंगलोर में बहुत बड़ी सभा का आयोजन हमारे जो राष्ट्रीय मुख्य सम, समन्वयक है आदरणीय रमाकांत नरगुंड जी, उनके और प्रदेश अध्यक्ष जी एस एम स्वामी जी, उनके नेतृत्व में बहुत बड़ा कार्यक्रम यहाँ पर हुआ। हजारों की संख्या में लोग आए थे। बहुत धूप थी, लेकिन इतने और तकरीबन चार पाँच घंटे धूप में बैठ के सभा हुई। इसका कारण यह है कि लोगों के लोगों के अभी ई पी एफ ओ के प्रति और इस व्यवस्था, इस सरकार के प्रति बहुत नाराज़गी है। लोग चाहते हैं कि अगर हमारा पैसा सरकार के पास है, अगर वो उसका रखरखाव ठीक से नहीं कर पाए तो बाकी जिनको फ्री में दिया जा रहा है उनसे अच्छे पेंशन तो हमको मिले, हमारा पेंशन पैसा उनके पास है। सब कुछ सिद्ध करने के बाद आदरणीय प्रधानमंत्री जी से दो बार बात और वित्त मंत्री जी से बात करने के बाद और सैकड़ों बार श्रम मंत्री जी से बात करने के बाद अगर ये मसला सल हल नहीं होता है तो इसका मतलब व्यवस्था में कुछ ना कुछ गड़बड़ है, उसको दुरुस्त करना चाहिए। आज हमारे बूढ़े लोग हैं, अस्सी लाख रिटायर्ड पेंशनर्स है, उसमें से साढ़े ढाई सौ लोग रोज़ मरते हैं स्टैटिस्टिक्स से। अब इतनी बड़ी संख्या, कुछ तो मरने तक राहत मिले, दो साल, चार साल, दस साल जो जीना चाहते। इतनी अगर संसार सरकार निर्दयी है, निष्ठुर है और असंवेदनशील है तो फिर हम क्या कर सकते हैं? हम फिर से आंदोलन कर सकते हैं, सरकार को गुहार लगा सकते हैं, लेकिन ये होता है कि बूढ़े आदमी के भाई को या भगवान के लाठी को आवाज़ नहीं होती, ये आवाज़ समझ नहीं पड़ती और उनको समझना चाहिए कि किन लोगों का प्रश्न है, कौन लोग हैं जो रास्ते पे आज आंदोलन कर रहे हैं, क्या उम्र है उनकी। ये कोई पॉलिटिकल आंदोलन नहीं है, एक सोशल ऑर्गेनाइजेशन है और इसके तहत लोग अपना हक मांग रहे हैं। तो इसमें क्या बेंगलोर में उन्होंने दस तारीख को सी बी टी की मीटिंग रखी थी, हमने दस तारीख को हमारे नेताओं ने यहाँ बड़ा आंदोलन खड़ा किया, तो फिर बोले नहीं दस को नहीं हम ग्यारह बारह को करेंगे। फिर उन्होंने तैयार की ग्यारह बारह की।
<coughs> जब हज़ारों की संख्या में लोग आने की संभावना हुई तो यहाँ बंद करके अपनी दुकान ले गए दिल्ली। अब दिल्ली में वो करेंगे सी बी टी मीटिंग, लेकिन हम भी रुकने वाले नहीं है।
ರಾಷ್ಟ್ರೀಯ ಸಂಘರ್ಷ ಸಮಿತಿಯ ಕರ್ನಾಟಕದ ಸಂಯೋಜಕನಾಗಿ ನಾನು E P S ninety five B F N A C ಪರವಾಗಿ ನಾವು ಸಂಘಟನೆ ತೊಡಗಿಸ್ಕೊಂಡಿದ್ದೀವಿ. ನಮ್ಮ ಮುಖ್ಯವಾದ ಬೇಡಿಕೆ ಏಳುವರೆ ಸಾವಿರ ಪ್ಲಸ್ ಡಿ ಎ ಮತ್ತು ವಿಧವಾ ಪರ್ಸೆಂಟು ಹಾಗೂ ಇತರೆ ಬೇಡಿಕೆಗಳಿಗಾಗಿ ಕಳೆದ ಏಳೆಂಟು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ವಿ ಎನ್ ಎ ಸಿ ಮುಖಾಂತರ. ನಮ್ಮ ಎನ್ ಎ ಸಿ ಮುಖಂಡರಾದ ಅಶೋಕ್ ರಾವತ್ ಹಾಗೂ ರಮಾಕಾಂತ್ರವರ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದುವರೆಗೂ ಸಹ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಹಾಗೆ ಸುಪ್ರೀಂ ಕೋರ್ಟ್ ಆದೇಶ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು ಹೈಯರ್ ಪೆನ್ಷನ್ಗಾಗಿ ಬಂದಂಥ ಆದೇಶವನ್ನು ಈಗಿನ ಈಗಿನ ಪಿ ಎಫ್ ಅಧಿಕಾರಿಗಳು ಅದನ್ನು ಜಾರಿಗೊಳಿಸದೆ ಇನ್ನೂ ಸಹ ವಿಳಂಬ ನೀತಿ ಅನುಸರಿಸ್ತಾರೆ. ನಮ್ಮ ಬೇಡಿಕೆಯಲ್ಲಿ.